ಎಂಚ ತಿಂಪಿನಿ ಬಾಬು? ಹಮ್ ಹಮ್. ಚಾಕಿ ಕೊಲ್ಲೆ, ಇಂಕ ಚಾಕಿ ಕೊಲ್ಲೆ, ಚಾಕಿ ಕೊಲ್ಲೆ. ದೊಡ್ಡ ಅಂದು ದುಡ್ಡು ಬೋಡಿ ದುಡ್ಡು. ಉಂಡು ಅಮ್ಮ, ಉಂಡು ಉಂಡು ಚಾಕಿ ಉಂಡು. ಕಕ್ಕ ಬಸ್ ಉಂಡೆ. ಅಯ್ಯೋ. ಹಾ, ಕಕ್ಕ ಕಾಣತೀನಿಯಾ ಮೌಲ್ಯ ನೀ ಪೋಂದುಲ್ಲ ಇಲ್ಲ ಮಾರಿಪುರ ಮುಗೀತು.
ಹಂಗೆ ಇಪ್ಪಡ.
ಪೋಪುನಾ ಮೋಲು ಮೋಲು?
ಬಾಯ್ ಮಂಪುಲ ಅಕ್ಕಗ್ ಬಾಯ್.
ಬಾಯ್.
ಆಟ ನಾಲ್ಪು, ಆಟ ಎಂಚ ನಾಲ್ಪು?
ಅಬ್ಬಾ.
ಬಾಯ್.
ಹೆಂಗಿದ್ದೆ?
ದೊಡ್ಡ ದೊಡ್ಡ.
ಅಲ್ಲಿ ಸಾಕಂಡು. ಬಾಯ್.
ದನ ಮಾಮ ದನ.
ಬಾಯ್.
ಆ ಆ,
ಮಾರಿಪುರ ಮುಗಿದು ಪೋಪುನಾ?
ಅನ್ ಆ ಆ.
ಎಬ್ಬೆ ಅಜ್ಜನ ಇದ್ರ ಮ್ಯಾಲದಲ್ಲ ಅಲ್ಲ. Hi guys, welcome back to my YouTube channel. ಇನಿ ದಾದ ಬಂಡ ಇನಿ ನಾನು ಪೋಪಿ ಬ್ಯಾಂಗ್ಳೂರು ಪೋಪುನು. ಸೊ ದೊಡ್ಡ ಇನಿ ನಾನು ಪೋಪಿಂದ ದಾದ ಇರ್ನ ಅಭಿಪ್ರಾಯ? ಖುಷಿ ದಾದ. ನೆಕ್ಸ್ಟ್ ದಾದ ಸ್ಪೆಷಲ್ ಮಲ್ಪೋರ? ಹಾಂ, ಅರಿತ ಪುಡಿ ಎಲ್ಲೊಂಜಿ ಶಿವರಾತ್ರಿಗೆ ಹತ್ರ ಸೊಂಡಿಗೆ ದೊಡ್ಡ ಸ್ಪೆಷಲ್.
ಈ ಬರ್ಪನ ಶಿವರಾತ್ರಿ? ಶಿವರಾತ್ರಿ ಹೆಚ್ಚು ದಿನ ಇಜ್ಜತ್ತ.
ಹೇಪ?
ಎಲ್ಲಂಜಿ ಸೋಮವಾರ.
ಸೋಮವಾರ ಅಂಡ ತಾರೀಕು?
27 ಇದ್ದೆ, 25 ಅದನ್ನು ಒಂದು.
27ಗ? Not possible. Next month ಹಣ ಬರಲಿ. ರಿಷಿ ಬ್ಯಾಂಗ್ಳೂರ್ ಬರ್ತಾರೆ.
ಪಪ್ಪ ನಮ್ಮನ್ನು ಬಿಟ್ಟು ಬರೋಣ.
ಪೋಯಿ ಇತ್ತು ನಮ್ಮ ಪೋಯಿ ಒಟ್ಟಿಗೆ ಪಾತೆರಡಿ ಇದು ವಿಡಿಯೋ.
<laughs> ಇತ್ತೆ ಪೋಪುನ. Boy boy boy. ಇತ್ತೆ ಕಲ್ಮಾಡಿ ಬಸ್ ಸ್ಟ್ಯಾಂಡ್ ಉಲ್ಲೆ. ತುಲೆ, ಖಾಲಿ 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 ಉಂಟು. ಇತ್ತೆ ಓ ಬಸ್ ಅಂದ್ ಗೊತ್ತುಜ್ಜಿ. 8:45 ಮೈತ್ರಿ ಕಾಂಪ್ಲೆಕ್ಸ್ ತಲ್ಪ ಇಪ್ಪೊಡು. ಇಡೀ ಬಸ್ ಬರ್ಪುಂಡು. ಘಾಟಿ ಸೆಕ್ಷನ್ ದಲ್ಪ ಪೋನಗ ಒಂಜಿ 5 ನಿಮಿಷ, 5 ನಿಮಿಷ ಕಮ್ಮಿ, ಒಂಚೂರು ಬ್ಲಾಕ್ ಆದಿತ್ತುಂಡು ಪಂಡ ರೋಡ್ ರಿಪೇರಿ ಆವೊಂದುಂಡು ಅದೇ ಅಂಚ. ಸೊ ಫಸ್ಟ್ ಸೀಟ್ ಯಾನ್ ಬುಕ್ ಮಂತಿತ್ತಿನಿ. ಅಂಚ ಡ್ರೈವರ್ ಬೇತೆ ಬಸ್ ದಕಲೆಗ್ ಕಾಲ್ ಮಲ್ತ್ ಮಾತ ಪನ್ನಗ ಎಂಕ್ ಎಚ್ಚರಿಕೆ ಆಂಡ್. ಸೊ ಅಂಚ ಒಂಜಿ ವೀಡಿಯೋ ಮನ್ಪುಗಂದ್ ಮಂತಿನಿ. ತೂವೊಲಿ ನಿಕುಲು ಘಾಟಿ ಸೆಕ್ಷನ್ ಇತ್ತೆ ನಿಕಲೆಗ್ ಗೊತ್ತಾವಂದ್, ಪಗೆಲುಗು ಪೋನಗ ನಿಕ್ಲೆಗ್ ಮುಲ್ಪ ಎಡ್ಡೆ ತೋಜುಂಡು. I think ಉಂದು ಸಕಲೇಶಪುರ ಅಂಚಿದಾದ್ ಪೋಪುನ ಅಂದ್ ಆದಿಪ್ಪೊಡು. ಯಾನ್ ಒಂಜಿ ಸಲ ಪಗೆಲು ಪೋನಗ ತೂದಿತ್ತೆ ಘಾಟಿ ಸೆಕ್ಷನ್ ಪಂಡ ಉಂದೇ ಪ್ಲೇಸ್. ಫಸ್ಟ್ ಪೂರ ಯಾನ್ ಎನ್ನುದಿತ್ತಿನಿ ಘಾಟಿ ಸೆಕ್ಷನ್ ಪಂಡ ಆಗುಂಬೆ ಇಪ್ಪುಂಡತೆ, ಸುರುಳಿ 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 ಅಂಚ ಪೋಪುನ. ಸೊ ಅಂಚನೆ ಉಂದು, ಬಟ್ ಉಂದೊಂಥರ ವೈಡ್ ಆದ್ ಅಂಚ ಪೋಪುನ ಘಾಟಿ ಸೆಕ್ಷನ್. ಅಂಚ ಇಜ್ಜಿ, ಆಗುಂಬೆದ ಲಕ್ಕ ಇಜ್ಜಿ ಉಂದು. ಸೊ ಯಾನೊಂದು ಈತೆ ಚೂರೆ ವೀಡಿಯೋ ಮಂದಿನಿ. ಯಾನ್ ಬ್ಯಾಂಗ್ಳೂರ್ ಎತ್ತನ 5:30 ಅಂಚ ಆದಿತ್ತುಂಡು. ಸೊ ಯಾನ್ ಜಾಸ್ತಿ ವೀಡಿಯೋ ಮನ್ಪೆರೆ ಪೋತುಜಿ, ಬಟ್ ಯಾನ್ ನಿದ್ರೆದ ಹ್ಯಾಂಗ್ ಓವರ್ ಇತ್ತೆ. ಸೊ ಒಂದು ವೀಡಿಯೋ ನಿಕಲೆ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. ಅಂಚನೆ ಏರ್ ಮಾತ ವೀಡಿಯೋ ತೂವೊಂದುಲ್ಲೆರ್ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. Thank you.